ಹನುಮಂತನ ಮನೆಗೆ ಬಂದಿದ್ದಾರೆ ಇದೀಗ Dhanaraj ಅವರು. ಎಸ್ ಹೌದು, ಹನುಮಂತನ ಮನೆಗೆ Dhanaraj ಬಂದಿದ್ದು ಸ್ಪೆಷಲ್ ಅಂತ ಹೇಳ್ಬೋದು. ಕಾರ್ಯಕ್ರಮವನ್ನು ಕೂಡ ಅಟೆಂಡ್ ಮಾಡಿದ್ದಾರೆ Dhanaraj ಅವರು. Dhanaraj ಅಂದ್ರೆ ಎಲ್ರಿಗೂ ಕೂಡ ಇಷ್ಟ, ಅದ್ಭುತವಾದಂತಹ ವ್ಯಕ್ತಿತ್ವ ಉಳ್ಳಂತವ್ರು. ಮತ್ತೆ ಮುಕ್ಲಪ್ಪ ದೋಸ್ತ ಅಂತ ತುಂಬಾನೇ ಪ್ರಖ್ಯಾತಿ. ಬಿಗ್ ಬಾಸ್ ಮನೆ ಒಳಗಡೆಯಿಂದ ಕೂಡ ಅಷ್ಟೇನೆ ತುಂಬಾನೇ ಕ್ಲೋಸ್ ಆಗಿರ್ತಾರೆ. ಈಗ ಹೊರಗಡೆ ಬಂದ್ಮೇಲೂ ಕೂಡ ಅಷ್ಟೇನೆ ಆಗಾಗ ಭೇಟಿಯಾಗುವಂತದ್ದು, ಕೆಲವೊಂದು ಕಾರ್ಯಕ್ರಮಗಳು ಅಟೆಂಡ್ ಮಾಡೋದು. ಸೊ ಈ ರೀತಿ ಕಂಪ್ಲೀಟ್ ಆಗಿ Hanumantha ಮತ್ತೆ Dhanaraj ಅವರು ಬ್ಯುಸಿ ಆಗಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಈ ಒಂದು ಜೋಡಿ ಅಂದ್ರೆ. ಚೈತ್ರ ಕುಂದಾಪುರ ಮದುವೆಗೆ ಆ Dhanaraj ಮಾತ್ರ ಭಾಗಿಯಾಗ್ತಾರೆ, Hanumantha ಬಿಸಿ ಇದ್ದಂತ ಕಾರಣ ಭಾಗಿಯಾಗಲು ಸಾಧ್ಯವಾಗಿಲ್ಲ. ಇನ್ನುಳಿದಂತೆ ಫೋನಲ್ಲಿ ಮಾತನಾಡುವಂತದ್ದು, ಫ್ಯಾಮಿಲಿಗೂ ಕೂಡ ಚಿರಪರಿಚಯ ಇಬ್ರು ಕೂಡ. ಸೊ ಹಾಗಾಗಿ ಇದೇ ರೀತಿ ಇವರ ಒಂದು ಗೆಳೆತನ ಯಾವಾಗ್ಲೂ ಕೂಡ ಇರ್ಲಿ, ಇದೇ ರೀತಿ ಯಾವಾಗ್ಲೂ ಖುಷಿ ಖುಷಿಯಾಗಿ ಇರ್ಲಿ ಅಂತಾನೆ ಜನರು ಕೂಡ ಬಯಸೋದು. ಬಿಗ್ ಬಾಸ್ ನಲ್ಲಿ Hanumantha ಗೆದ್ದಿದ್ದಾರೆ, ಬಟ್ ಅವರು ಯಾವುದೇ ರೀತಿ ಬದಲಾಗಿಲ್ಲ, ಸೇಮ್ ಆಸ್ it is ಇದ್ದಾರೆ. ನಿಜಕ್ಕೂ ಆ ಒಂದು ಗುಣವನ್ನ ಎಲ್ಲರೂ ಕೂಡ ಮೆಚ್ಚಲೇಬೇಕು. ಅಷ್ಟು ಲಕ್ಷಾಂತರ ದುಡ್ಡು ಬಂದ್ರು ಕೂಡ ಅವ್ರು ಬೇಕಾದ್ರೆ ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕ್ಬೋದಾಗಿತ್ತು, ಸೇಮ್ ಆಸ್ it is, ಅದೇ ಒಂದು ಶರ್ಟ್, ಅದೇ ಒಂದು ಪಂಚೆ. ಸೊ ನಿಜಕ್ಕೂ ಕೂಡ ಸೂಪರ್. ಅವರ ಒಂದು ವ್ಯಕ್ತಿತ್ವ ಸರಳತೆಗೆ ಇಷ್ಟೊಂದು ದಿವಸ ಇಷ್ಟೊಂದು ದಿವಸ ಇಲ್ಲಿ ತನಕ ಬರೋಕೆ ಸಾಧ್ಯವಾಗಿದ್ದು, ಗೆಲ್ಲಕ್ಕೂ ಕೂಡ ಕಾರಣವಾಗಿದ್ದು. ಜನರ ಒಂದು ಪ್ರೀತಿ ಸಪೋರ್ಟ್ ಇನ್ನಷ್ಟು ಕೂಡ ಜಾಸ್ತಿ ಆಗತ್ತೆ ಪ್ರತಿ ದಿನವೂ ಕೂಡ.